ಹಲೋ ನನ್ನ ಗೆಳೆಯರೇ, ಸಂಭೋಗ ಪ್ರಪಂಚಕ್ಕೆ ಎಲ್ಲರಿಗೂ ಸ್ವಾಗತ. ನನ್ನ ಹೆಸರು ಪ್ರೀತಿ. ನನ್ನ ವಯಸ್ಸು ಇಪ್ಪತ್ತೆಂಟು ವರ್ಷ. ಮದುವೆ ಆಗಿದೆ. ನಮ್ಮದು ತುಂಬ ಡೀಸೆಂಟ್ ಫ್ಯಾಮಿಲಿ. ಫ್ಯಾಮಿಲಿ ಡೀಸೆಂಟ್ ಆಗಿದ್ದರೂ ಕೂಡ ನನ್ನ ಕಾಮ ಮಾತ್ರ ಫುಲ್ಲು ಸ್ಟ್ರಾಂಗು. ಪ್ರತಿದಿನ ನಾನು ಯಾರ ಜೊತೆ ಮಾತಾಡುತ್ತೇನೋ ಅವರ ಜೊತೆ ಸೆಕ್ಸ್ ಮಾಡಿದರೆ ಹೇಗಿರುತ್ತೆ ಅನ್ನೋ ಕಲ್ಪನೆ ಮಾಡಿಕೊಳ್ಳೋ ಒಂದು ಅಭ್ಯಾಸ ಶುರುವಾಗಿತ್ತು. ಅವರ ತುಣ್ಣೆ ಸೈಜು ಎಷ್ಟಿರಬಹುದು, ಎಷ್ಟು ದಪ್ಪ ಇರಬಹುದು, ಅದನ್ನು ನಾನು ಹೇಗೆಲ್ಲ ಚೀಪಬಹುದು, ಅವರು ನನ್ನ ಮೊಲೆ ನೋಡಿ ತುಲ್ಲು ಮುಟ್ಟಿದಾಗ ಹೇಗೆ ತುಣ್ಣೆ ನಿಗಿಲಿಸಿಕೊಳ್ಳಬಹುದು ಅಂತೆಲ್ಲ ಯೋಚಿಸುತ್ತಿದ್ದೆ. ಏನೇ ಯೋಚನೆ ಮಾಡಿದರೂ ಇದಕ್ಕಿಂತ ಹೆಚ್ಚು ನಾನೇನು ಮಾಡೋಕ್ಕಾಗುತ್ತಿರಲಿಲ್ಲ. ಮೊದಲೇ ಡೀಸೆಂಟ್ ಫ್ಯಾಮಿಲಿ ಬೇರೆ. ನನ್ನನ್ನು ಹಾಗೆಲ್ಲ ಆಚೆ ಹೋಗೋಕೆ ಬಿಡ್ತಿರಲಿಲ್ಲ. ನಮ್ಮ ಮನೆಯಲ್ಲಿ ಸಂಜಯ್ ಅಂತ ಒಬ್ಬ ಡ್ರೈವರ್ ಕೆಲಸ ಮಾಡುತ್ತಾನೆ. ಅವನು ಮೂವತ್ತು ವರ್ಷ. ನೋಡೋಕೆ ಚೆನ್ನಾಗೇನೋ ಇದ್ದ. ಅವನು ನನ್ನ ಜೊತೆ ಸ್ವಲ್ಪ ಫ್ರೀಯಾಗಿ ಸೋಷಿಯಲ್ ಆಗಿ ಮಾತಾಡ್ತಿದ್ದ. ನಾನು ದಿನ ಕಳೆದಂತೆ ಅವನ ಜೊತೆ ಕೆಯ್ಸಿಕೊಳ್ಳೋ, ಅವನು ನನ್ನ ಮೊಲೆ ಚೀಪೋ, ತುಲ್ ನೋಡೋಕೋ ಕಲ್ಪನೆ ಮಾಡ್ಕೊತಿದ್ದೆ. ಡ್ರೈವರ್ ಆಗಿದ್ದರಿಂದ ಕೆಲವೊಮ್ಮೆ ನಾನು ಅವನ ಜೊತೆ ಒಬ್ಬಳೇ ಬೇರೆ ಬೇರೆ ಕಡೆ ಹೋಗಿ ಬರುತ್ತಿದ್ದೆ. ಇದೇ ಒಳ್ಳೆ ಚಾನ್ಸ್ ಅಂತ ಅಂದ್ಕೊಂಡು ನನ್ನ ಕಾಮ ತೀಟೆ ತೀರಿಸಿಕೊಳ್ಳೋಕೆ ಇವನೊಬ್ಬನೇ ಸರಿಯಾದವನು ಅಂತ ಅಂದುಕೊಂಡೆ. ಅದಕ್ಕೆ ನಾನು ನಿಧಾನವಾಗಿ ಒಂದು ಪ್ಲಾನ್ ಮಾಡಿಕೊಂಡು ಅವನ ಜೊತೆ ಒಬ್ಬಳೇ ಹೋದಾಗೆಲ್ಲ ಸೀರೆ ಸೆರಗು ಜಾರಿಸಿ ಅವನಿಗೆ ನನ್ನ ಉಬ್ಬಿದ ಮೊಲೆಗಳು ಕಾಣೋ ಹಾಗೆ ಮಾಡುತ್ತಿದ್ದೆ. ಅದನ್ನ ಗಮನಿಸಿದ ಸಂಜಯ್ ಆಸೆಯಿಂದಲೇ ಕದ್ದು ಕದ್ದು ನೋಡುತ್ತಿದ್ದ. ಎಷ್ಟೇ ಆಗಲಿ ಅವನು ತುಣ್ಣೆ ಇರೋ ಗಂಡಸು ಅಲ್ವಾ. ಆದರೆ ನಾನು ಮಾತ್ರ ಗಮನಿಸಿಲ್ಲ ಅನ್ನೋ ಹಾಗೆ, ಗೊತ್ತಿಲ್ಲದೆ ಆಗಿರೋ ಹಾಗೆ ಸುಮ್ಮನಿರುತ್ತಿದ್ದೆ. ನಾನು ಸಂಜಯ್ ಇಬ್ಬರೇ ಇದ್ದಾಗ ಸಂಜಯ್ ನನ್ನ ದೇಹದ ಮೇಲೆ, ನನ್ನ ಹೊಕ್ಕುಳ ಮೇಲೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮೊಲೆ ಹೆಚ್ಚು ದಪ್ಪ ಇದ್ದರಿಂದ ಅವನು ಅದನ್ನೇ ನೋಡಿ ಎಷ್ಟೋ ಸಲ ಖುಷಿ ಪಡುತ್ತಿದ್ದ. ಒಂದು ಸಲ ಕಾರ್ನಲ್ಲಿ ವಿಂಡೋ ತೆಗೆಯೋದಕ್ಕೆ ಅಂತ ಹೋದಾಗ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನ್ನ ಮೇಲೆ ಒರಗಿ ಮೊಲೆನ ಹಾರನ್ ಥರ ಪ್ರೆಸ್ ಮಾಡಿದ. ಅವನು ನನ್ನ ಮೊಲೆ ಪ್ರೆಸ್ ಮಾಡಿದಾಗ ನನಗೆ ಏನೋ ಹಿತ ಅಂತ ಅನಿಸಿತು. ಅವನ ದೇಹದ ಬೆವರಿನ ವಾಸನೆ ನನ್ನ ಮೂಗಿಗೆ ಬಡಿದು ನನ್ನಲ್ಲಿ ಕಾಮ ರೋದ ಆಗ ನನ್ನ ತುಲ್ಲಿನಲ್ಲಿ ಏನೋ ಕಚಗುಳಿ ಅನಿಸಿತು. ಅವತ್ತು ಡಿಸೈಡ್ ಮಾಡಿದೆ, ಇಷ್ಟರಲ್ಲಿ ಇವನನ್ನು ನನ್ನ ಬಲೆಗೆ ಬೀಳಿಸಿಕೊಂಡು ಇವನಿಂದ ಸರಿಯಾಗಿ ತೆಂಗಿಸಿಕೊಳ್ಳಬೇಕು ಅಂತ. ಒಂದು ಸಲ ನನ್ನ ಗಂಡ ಕೆಲಸದ ಮೇಲೆ ಔಟ್ ಸ್ಟೇಷನ್ಗೆ ಹೋಗಿದ್ದರು. ಅವತ್ತು ಸಂಜೆ ಒಂದು ಆರು ಗಂಟೆ ಹೊತ್ತಿಗೆ ಸಂಜಯ್ನ ಕರೆದು ಎಲ್ಲಾದರೂ ದೂರದ ಜಾಗಕ್ಕೆ ಕರೆದುಕೊಂಡು ಹೋಗು ಅಂತ ಹೇಳಿದೆ. ಕಮ್ಮಿ ಆದರೂ ನಾಲ್ಕು ಐದು ಗಂಟೆ ಜರ್ನಿ ಇರಬೇಕು ಅಂತ ಹೇಳಿದೆ. ಸರಿ ಅಂತ ಸಂಜಯ್ ಕಾರ್ ತೆಗೆದ. ನಾನು ಹಿಂದಿನ ಸೀಟ್ನಲ್ಲಿ ಕೂತೆ. ನಾವು ಬೆಂಗಳೂರಾಚೆ ಹೋಗುತ್ತಿದ್ದಂತೆ ನಾನು ನಿದ್ದೆ ಮಾಡೋ ಹಾಗೆ ನಾಟಕ ಮಾಡಿದೆ. ನಿದ್ದೆಯಲ್ಲಿ ನನ್ನ ಸೆರಗು ಜಾರಿಸಿರೋ ಹಾಗೆ ಮಾಡಿದೆ. ಅದನ್ನ ಸಂಜಯ್ ಮಿರರ್ನಲ್ಲಿ ನೋಡಿ ಒಂದು ಸಲ ಹಿಂದೆ ತಿರುಗಿ ನನ್ನ ಉಬ್ಬಿದ ಮೊಲೆಗಳ ನಡುವಿನ ದರ್ಶನ ಆಗಾಗ ಮಾಡುತ್ತಿದ್ದ. ಒಂದು ಹತ್ತು ಗಂಟೆ ಟೈಮ್ ಆಗಿರಬಹುದು. ರೋಡ್ನಲ್ಲಿ ಅಷ್ಟೇನೂ ಗಾಡಿಗಳು ಇರಲಿಲ್ಲ. ಖಾಲಿ ಖಾಲಿ ಇತ್ತು. ಆಗ ಸಂಜಯ್ ಕಾರ್ ಸ್ಪೀಡ್ ಸ್ಲೋ ಮಾಡುತ್ತಾ ಒಂದು ನಿರ್ಜನ ಪ್ರದೇಶದಲ್ಲಿ ನಿಲ್ಲಿಸಿದ. ನಂತರ ನನ್ನನ್ನು ಎಬ್ಬಿಸೋಕೆ ನೋಡಿದ. ಆದರೆ ನಾನು ನಿದ್ದೆ ಮಾಡಿರೋ ಹಾಗೆ ನಾಟಕ ಮಾಡುತ್ತಿದ್ದೆ. ಅವನು ಕರೆದದ್ದಕ್ಕೆ ನಾನು ಕ್ಯಾರೆ ಅನ್ನಲಿಲ್ಲ. ಫುಲ್ ನಿದ್ದೆಯಲ್ಲಿ ಇದ್ದೀನಿ ಅಂತ ಕನ್ಫರ್ಮ್ ಮಾಡಿಕೊಂಡು ಕಾರ್ನಿಂದ ಇಳಿದು ಹಿಂದಿನ ಸೀಟ್ಗೆ ಬಂದು ನನ್ನ ಪಕ್ಕದಲ್ಲಿ ಕೂತ. ಮೊದಲೇ ನನ್ನ ಸೀರೆ ಸೆರಗು ಜಾರಿ ಪಕ್ಕಕ್ಕೆ ಬಿದ್ದಿತ್ತು. ನಾನು ಉಸಿರು ಆಡುತ್ತಿದ್ದಂತೆ ನನ್ನ ಮೊಲೆಗಳು ಮೇಲೆ ಕೆಳಗೆ ಆಡುತ್ತಿದ್ದವು. ಅವನಿಗೆ ಚೆನ್ನಾಗಿ ಕಾಣಿಸುತ್ತಿತ್ತು. ಇದೆಲ್ಲ ನೋಡಿ ಅವನಿಗೆ ತಡೆದುಕೊಳ್ಳೋಕೆ ಆಗಲಿಲ್ಲ ಅನ್ಸುತ್ತೆ. ಅವನೇ ನಿಧಾನವಾಗಿ ಅವನ ಒಂದು ಕೈಯನ್ನ ನನ್ನ ಎಡ ಮೊಲೆ ಮೇಲೆ ಹಾಕಿ ಸುಮ್ಮನೆ ಇಟ್ಟ. ಅವನ ಕೈ ನನ್ನ ಮೊಲೆ ಜೊತೆ ಮೇಲೆ ಕೆಳಗೆ ಆಡುತ್ತಿತ್ತು. ಮತ್ತೆ ನಿಧಾನವಾಗಿ ಪ್ರೆಸ್ ಮಾಡೋಕೆ ಶುರು ಮಾಡಿದ. ನನಗೆ ಫುಲ್ ಎಕ್ಸೈಟ್ ಆಗಿ ಅವನಿಗೆ ಬೇಕಾದದ್ದು ಮಾಡಿಕೊಳ್ಳಿ ಅಂತ ಬಿಟ್ಟೆ. ಅವನಿಗೂ ಕೂಡ ಎಕ್ಸೈಟ್ ಆಗಿತ್ತು ಅಂತ ಅನಿಸಿತು. ನಾನು ಅವನಿಗೇನೂ ವಿರೋಧ ಮಾಡುತ್ತಿಲ್ಲ ಅಂತ ಸ್ವಲ್ಪ ಹೊತ್ತಿನಲ್ಲಿ ನನ್ನ ಮೊಲೆನ ಜೋರಾಗಿ ಪ್ರೆಸ್ ಮಾಡೋಕೆ ಶುರು ಮಾಡಿದ. ಆಗ ನಾನು ತಡೆದುಕೊಳ್ಳೋಕೆ ಆಗದೆ ಮೆಲ್ಲಗೆ ಆಹ್ ಅಂತ ಮುಲುಗುತ್ತಾ ಅವನ ತಬ್ಬಿಕೊಂಡು ನಿದ್ದೆಯಲ್ಲಿ ಅವನ ತಲೆಯನ್ನ ನನ್ನ ಮೊಲೆಗೆ ಅದುಮಿಟ್ಟುಕೊಳ್ಳೋ ಹಾಗೆ ಮಾಡಿದೆ. ಅದು ಅವನಿಗೆ ಶಾಕ್ ಆಯ್ತು. ಅವನು ನನ್ನ ಮೈ ಸುವಾಸನೆ ಮೂಸುತ್ತಾ ಮೂಸುತ್ತಾ ನನ್ನ ಮೊಲೆ ಮೇಲೆ ಕಿಸ್ ಮಾಡುತ್ತಿದ್ದ. ನನ್ನ ಡ್ರೈವರ್ ಜೊತೆ ನಾನು ಹೀಗೆ ಇದ್ದೀನಿ ಅಂತ ನೆನೆಸಿಕೊಳ್ಳೋಕೆ ಆಗ್ಲಿಲ್ಲ. ಅವನು ಕೂಡ ತಡ ಮಾಡದೆ ನನ್ನನ್ನು ತಬ್ಬಿಕೊಂಡು ನನ್ನ ಕುತ್ತಿಗೆಗೆ, ಮೊಲೆ ಮೇಲೆ ಭಾಗಕ್ಕೆ ಕಿಸ್ ಮಾಡೋಕೆ ಶುರು ಮಾಡಿದ. ಅಷ್ಟೊತ್ತಿನವರೆಗೂ ನಾನು ತಡೆದುಕೊಂಡಿದ್ದೆ. ಆದರೆ ಇನ್ನು ತಡೆದುಕೊಳ್ಳೋಕೆ ಆಗದೆ ನಾನು ಕೋ ಆಪರೇಟ್ ಮಾಡುತ್ತಾ ಅವನ ತುಟಿಗೆ ಕಿಸ್ ಮಾಡ್ದೆ. ನಾನು ಇದೆಲ್ಲ ಮಾಡುತ್ತಿದ್ದೇನೆ ಅಂತ ಅವನಿಗೆ ಶಾಕ್ ಆಯ್ತು. ನಾನೇ ಅವನಿಗೆ ಇದೆಲ್ಲ ಮಾಡುತ್ತಿದ್ದೇನೆ ಅಂತ ಗೊತ್ತಾದ ಮೇಲೆ ಅವನು ಇನ್ನಷ್ಟು ಜೋರಾದ ನನ್ನ ಮುಖದ ಮೇಲೆ, ಕುತ್ತಿಗೆಗೆ, ಮೊಲೆ ಮೇಲೆ ಇನ್ನಷ್ಟು ಕಿಸ್ ಮಾಡಿದ. ಈ ಸುಖಕ್ಕಾಗಿ ನಾನು ತುಂಬಾ ದಿನದಿಂದ ಕಾಯುತ್ತಿದ್ದೆ. ಆದರೆ ನನ್ನ ಗಂಡ ಇಲ್ಲದೆ ಇದ್ದಿದ್ದಕ್ಕೆ ಈ ಚಾನ್ಸ್ ಸಿಕ್ಕಿತು. ಇವತ್ತು ನಿನ್ನಿಂದ ಕೆಯ್ಯಿಸಿಕೊಳ್ಳಬೇಕು ಅಂತ ಡಿಸೈಡ್ ಮಾಡಿದೆ. ಇದು ನಮ್ಮಿಬ್ಬರಿಗೂ ಒಂದು ಒಳ್ಳೆ ನೆನಪು ಆಗಿರಬೇಕು.
ಬಾ ನನ್ನ ಅನುಭವಿಸು ಅಂದೆ. ಅದಕ್ಕೆ ಅವನು ಒಪ್ಪಿದ. ಸ್ವಲ್ಪ ಹೊತ್ತು ಇಬ್ಬರೂ ಮುದ್ದಾಡಿಕೊಂಡು ಮೇಲೆ ಹತ್ತಿರದಲ್ಲಿ ಯಾವುದಾದರೂ ಲಾಡ್ಜ್ಗೆ ಹೋಗೋಣ ಅಂತ ನಿರ್ಧಾರ ಮಾಡಿಕೊಂಡ್ವಿ. ರೂಮಿಗೆ ಹೋಗುತ್ತಿದ್ದಂತೆ ಸಂಜಯ್ ನನ್ನನ್ನ ಬೆಡ್ ಮೇಲೆ ನೂಕಿ ನನ್ನ ಮೇಲೆ ಬಂದ. ಮೇಲೆ ಬಂದವನೇ ನನ್ನ ಕಿಸ್ ಮಾಡುತ್ತಾ ಅವನ ಕೈಗಳಿಂದ ನನ್ನ ಸಾಫ್ಟ್ ಆದ ಮೊಲೆಗಳನ್ನ ಹಿಸುಕಲು ಮುಂದಾದ. ಅವನಿಗೆ ನನ್ನ ಮೊಲೆಗಳು ತುಂಬಾನೇ ಹುಚ್ಚು ಹಿಡಿಸಿದ್ದವು. ಮೊಲೆ ಪ್ರೆಸ್ ಮಾಡುತ್ತಾ ಪ್ರೆಸ್ ಮಾಡುತ್ತಾ ಬ್ಲೌಸ್ ಒಳಗೆ ಒಂದು ಕೈ ಹಾಕಿ ತೆಗೆದುಕೊಂಡು ಹಿಸುಕುತ್ತಾ ಇನ್ನೊಂದು ಕೈಯನ್ನ ಸೀರೆ ಒಳಗೆ ಬಿಟ್ಟ. ಕಾಜಾದ ಮೇಲಿನಿಂದ ನನ್ನ ತುಲ್ಲ ಉಜ್ಜೋಕೆ ಶುರು ಮಾಡಿದ. ಓಹ್, ಅವನು ನನ್ನ ತುಲ್ಲು ಮುಟ್ಟುತ್ತಿದ್ದಂತೆ ನಾನು ಸ್ವರ್ಗದಲ್ಲಿ ತೇಲಾಡುತ್ತಿದ್ದೇನೆ ಅಂತ ಅನ್ನಿಸಿತು. ನಾನು ಸುಖದಲ್ಲಿ ಹುಚ್ಚು ಹಿಡಿದು ಜೋರಾಗಿ ಮುರುಗುತ್ತಾ ಬೆಡ್ನಲ್ಲಿ ಕೆಳಗೆ ಹೊರಳಾಡುತ್ತಿದ್ದೆ. ಸಂಜಯ್ ನನ್ನ ಮುಖದ ಮೇಲೆ, ಹಣೆ ಮೇಲೆ, ಕುತ್ತಿಗೆ ಮೇಲೆ ಕಿಸ್ ಮಾಡುತ್ತಾ ನನ್ನಲ್ಲಿ ಇನ್ನಷ್ಟು ಮೂಡ್ ಬರಿಸಿದ. ಮತ್ತೆ ನನ್ನ ಬ್ಲೌಸ್ ಬಿಚ್ಚಿ ಬ್ರಾ ಮೇಲಿಂದ ಮೊಲೆಗೆ ಕಿಸ್ ಮಾಡಿದ. ಮತ್ತೆ ನನ್ನ ಸೀರೆ ಹಾಗೂ ಲಂಗವನ್ನು ಕೂಡ ಬಿಚ್ಚಿದ. ನಾನು ಅವನ ಶರ್ಟ್ ಪ್ಯಾಂಟ್ ಬಿಚ್ಚಿದೆ. ಅವನು ನನ್ನ ಹೊಟ್ಟೆ ಮೇಲೆ, ಹೊಕ್ಕುಳ ಮೇಲೆ ಕಿಸ್ ಮಾಡುತ್ತಾ ಹಾಗೆ ಕೆಳಗೆ ಬಂದು ಕಾಜದ ಮೇಲೆ ನನ್ನ ತುಲ್ಲಿಗೆ ಮುತ್ತಿಟ್ಟು ಆಗ ನನ್ನ ಮೈಯಲ್ಲಿ ನಡುಕ ಉಂಟಾಗಿ ಫುಲ್ ನಡುಗಿದೆ. ಅವನು ನನ್ನ ಬ್ರಾ ಬಿಚ್ಚಿ ನನ್ನ ನಿಗುರಿದ ತೊಟ್ಟುಗಳಿಗೆ ಕಿಸ್ ಮಾಡಿ ಹಾಗೆ ಒಂದರ ಮೇಲೊಂದಂತೆ ಚೀಪೋಕೆ ಶುರು ಮಾಡಿದ. ನನಗೆ ಆಹ್ ಆಹ್ ಅಂತ ಸುಖ ಅನುಭವಿಸಲು ಶುರು ಮಾಡಿದೆ. ಬರುಬರುತ್ತಾ ಸಂಜಯ್ ನನ್ನ ಮೊಲೆನ ಜೋರಾಗಿ ಚೀಪೋಕೆ ಮುಂದಾದ. ಹಾಲು ಬರುತ್ತೆ ಅಂತ ಏನಾದ್ರೂ ಜೋರಾಗಿ ಚೀಪುತ್ತಿದ್ದೇನೋ ಏನೋ, ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗದೆ ಅವನ ಕಾಜಾದ ಕೈ ಜಾರಿಸಿ ಅವನ ತುಣ್ಣೆ ಹಿಡಿದುಕೊಂಡು ಜೋರಾಗಿ ಹಿಸುಕಲು ಶುರು ಮಾಡಿದೆ. ಅವನ ತುಣ್ಣೆಯ ಚರ್ಮ ಹಿಂದೆ ಸರಿಸಿ ನನ್ನ ಕೈಯಿಂದ ತುಣ್ಣೆ ಉದ್ದಕ್ಕೂ ಉಜ್ಜುತ್ತಾ ಇದ್ದೆ. ಅವನು ಎಂಜಾಯ್ ಮಾಡುತ್ತಿದ್ದ. ಮತ್ತೆ ನಾನು ಕೆಳಗೆ ಬಗ್ಗಿ ಅವನ ತುಣ್ಣೆ ಬಾಯಲ್ಲಿ ಹಾಕಿಕೊಂಡು ಚೀಪೋಕೆ ಶುರು ಮಾಡಿದೆ. ಇದು ಸಂಜಯ್ಗೆ ಮತ್ತೆ ಶಾಕ್ ಕೊಟ್ಟಿತು. ಆದರೆ ನಾನು ಖುಷಿಯಲ್ಲಿ ಅವನ ತುಣ್ಣೆ ಚೀಪುತ್ತಾ ಅವನ ತೋರಡು ಉಜ್ಜುತ್ತಾ ಮಸಾಜ್ ಮಾಡುತ್ತಿದ್ದೆ. ಸ್ವಲ್ಪ ಹೊತ್ತು ಚೀಪಿದ ಮೇಲೆ ಅವನಿಗೆ ಇನ್ನೇನು ಲೀಕ್ ಆಗುತ್ತೆ ಅನ್ನುವಾಗ ನನ್ನನ್ನು ತಡೆದು ಕೆಳಗೆ ಮಲಗಿಸಿ ನನ್ನ ಎರಡೂ ಕಾಲ ಅಗಲಿಸಿ ಮಧ್ಯೆ ಬಂದು ತೊಡೆಗಳ ಮೇಲೆ ಕಿಸ್ ಮಾಡಿದ. ಹಾಗೆ ಕಿಸ್ ಮಾಡುತ್ತಾ ಮಾಡುತ್ತಾ ಮೇಲೆ ಬಂದು ನನ್ನ ತುಲ್ಲಿಗೆ ಕಿಸ್ ಮಾಡಿ ನೆಕ್ಕಲು ಶುರು ಮಾಡಿದ. ಅವನ ಕಾಲಿಗೆ ಏನೋ ಒಂಥರ ಮಜಾ ಸಿಕ್ಕಂಗಾಗಿತ್ತು. ಆಟಕ್ಕೆ ನನ್ನ ತುಲ್ಲಿಂದ ರಸ ಸೋರುತ್ತಿತ್ತು. ಮತ್ತು ನಾಲಿಗೆಯನ್ನ ತುಲ್ಲಿನಲ್ಲಿ ಬಿಟ್ಟು ನನ್ನ ರಸ ನೆಕ್ಕುತ್ತಾ ಇನ್ನಷ್ಟು ಒದ್ದೆ ಮಾಡಿದ. ಮತ್ತೆ ಎದ್ದು ಅವನ ದೊಡ್ಡ ತುಣ್ಣೆಯನ್ನ ನನ್ನ ಸೋರುತ್ತಿದ್ದ ತುಲ್ಲಿಗೆ ಇಟ್ಟ. ನಾನು ತುಣ್ಣೆ ಹಿಡಿದು ತುಲ್ಲಿಗೆ ತೂರಿಸಿಕೊಂಡೆ. ಸಂಜಯ್ ನಿಧಾನವಾಗಿ ಒಳಗೆ ಹೊರಗೆ ಮಾಡುತ್ತಿದ್ದ. ಮತ್ತೆ ಸ್ಪೀಡ್ ಜೋರು ಮಾಡುತ್ತಾ ಕೆಯ್ಯೋದಕ್ಕೆ ಶುರು ಮಾಡಿದ. ನಮ್ಮ ಕೆಯ್ದಾಟ ಬೆಡ್ ಅಲುಗಾಡುತ್ತಿತ್ತು.
ನನ್ನ ಗಂಡನನ್ನು ಬಿಟ್ಟು ಇನ್ನೊಬ್ಬ ಗಂಡಸ ಜೊತೆ ನಾನು ಕೆಯ್ಯಿಸಿಕೊಳ್ಳುತ್ತಿದ್ದೆ. ಅದನ್ನು ನೆನೆಸಿಕೊಂಡು ನನ್ನಲ್ಲಿ ಏನೋ ಒಂಥರ ಥ್ರಿಲ್ಲಿಂಗ್ ಅನುಭವ. ಸ್ವಲ್ಪ ಹೊತ್ತು ಕೆಯ್ದು ಇನ್ನೇನು ಅವನು ಔಟ್ ಆಗುತ್ತಿದ್ದಾನೆ ಅನ್ನುವಾಗ ತುಣ್ಣೆ ಆಚೆ ತೆಗೆದು ನನ್ನ ಮೈಮೇಲೆ ಚಿಮ್ಮಿಸಿದ. ಅದಾದ ಮೇಲೆ ಸ್ವಲ್ಪ ಹೊತ್ತು ಇಬ್ಬರು ತಬ್ಬಿಕೊಂಡು ಮುದ್ದಾಡುತ್ತಾ ಮಲಗಿಕೊಂಡೆವು. ಅವತ್ತು ರಾತ್ರಿ ಮತ್ತೆ ಎರಡು ಸಲ ಕೆಯ್ದಾಡಿಕೊಂಡು ಸುಖ ಅನುಭವಿಸಿದೆವು. ಅವತ್ತಿನಿಂದ ನಾವಿಬ್ಬರೂ ಇನ್ನಷ್ಟು ಕ್ಲೋಸ್ ಆದೆವು. ನನ್ನ ಗಂಡ ಕೆಲಸಕ್ಕೆ ಹೋದ ಮೇಲೆ ನನಗೆ ಟೈಮ್ ಸಿಕ್ಕಾಗಲೆಲ್ಲ ಮನೆಯಲ್ಲಿ ಕೆಯ್ದಾಡಿಕೊಳ್ಳುತ್ತಿದ್ದೇವೆ. ತುಂಬಾ ಸಲ ನಾನು ಸ್ನಾನಕ್ಕೆ ಹೋಗುವಾಗ ಸಂಜಯನ ಜೊತೆ ಕರೆದುಕೊಂಡು ಹೋಗುತ್ತೇನೆ. ಸಂಜಯ್ ಇದ್ದರೆ ನನ್ನ ಮೈಮೇಲೆ ತೂತಿನ ಒಳಗೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳುತ್ತಾನೆ. ಯಾವಾಗಾದರೂ ನಾನು ಕಾರ್ನಲ್ಲಿ ಆಚೆ ಹೋದಾಗ ಸಂಜಯ್ಯ ನನ್ನ ಸೀರೆಯೊಳಗೆ ಕೈ ಹಾಕಿ ತುಲ್ಲಿಗೆ ಬೆರಳು ಹಾಕಿಕೊಂಡೇ ಡ್ರೈವ್ ಮಾಡುತ್ತಾನೆ. ನಾನು ಅಷ್ಟೇ ಅವನು ಡ್ರೈವ್ ಮಾಡುವಾಗ ಅವನ ತುಣ್ಣೆನ ಚೀಪುತ್ತಾ ಇರುತ್ತೀನಿ. ಒಂದೊಂದು ಸಲ ಬೆಳಿಗ್ಗೆಯಿಂದ ಸಂಜೆಯವರೆಗೆ ನನ್ನ ತುಲ್ಲನ್ನು ಕೆಯ್ಯುತ್ತಾನೆ. ರಾತ್ರಿಯಿಂದ ಬೆಳಗ್ಗೆವರೆಗೆ ನನ್ನ ಗಂಡ ಕೆಯ್ಯುತ್ತಾನೆ. ಒಟ್ಟಿನಲ್ಲಿ ನನ್ನ ತುಲ್ಲು ಟ್ವೆಂಟಿ ಫೋರ್ ಅವರ್ ಓಪನ್ ಇರುತ್ತೆ. ಆಗಷ್ಟೇ ಖುಷಿನೂ ಸುಖನೂ ಆಗುತ್ತೆ, ಅಷ್ಟೇ ಕಷ್ಟ ನೋವು ಆಗುತ್ತೆ. ಹೇಳೋ ಹಾಗಿಲ್ಲ, ಬಿಡೋ ಹಾಗಿಲ್ಲ. ಆದರೆ ಅದರಲ್ಲೂ ಕೂಡ ಒಂಥರ ಸುಖ ಇದೆ. ಅಂತೂ ಸಂಜಯ್ ಜೊತೆಗೆ ಸೆಕ್ಸ್ ಸಂಬಂಧ ಹಿಂಗೆ ಮುಂದುವರಿಯಿತು. ಈ ವಿಡಿಯೋ ಇಷ್ಟ ಆದರೆ ಸಂಭೋಗ ಪ್ರಪಂಚಕ್ಕೆ ನೀವು ಕೂಡ ಬನ್ನಿ. ನಿಮಗೂ ಕೂಡ ಸುಖ ಕೊಡಲು ನಾನು ತಯಾರಿದ್ದೇನೆ. ನನ್ನ ತುಲ್ಲಿನ ನೆನಪಲ್ಲಿ ನೀವು ಕೂಡ ರಾತ್ರಿ ಎಲ್ಲ ಸುಖವನ್ನು ಅನುಭವಿಸಿರಿ. ಎಲ್ಲರಿಗೂ ಗುಡ್ ನೈಟ್.